ಯಾವುದೇ ಪರಿಸ್ಥಿತಿಯಲ್ಲಿ ಕೃಷ್ಣ ಮೇಲ್ದಂಡೆ ಯೋಜನೆಯನ್ನು ಪೂರ್ತಿ ಮಾಡಿ ಸಂತ್ರಸ್ತರಿಗೆ ನ್ಯಾಯ ಕೊಡೋದು ಅಷ್ಟೇ ಅಲ್ಲ, ಏಳು ಜಿಲ್ಲೆಯ ಹದಿನೈದು ಲಕ್ಷ ಎಕರೆ ನೀರಾವರಿ ಮಾಡಿ ನೀವು
ಅನೇಕ ದಿನಗಳ ಹೋರಾಟ ಮಾಡಿದ್ರು. ಇವತ್ತೇನಾದ್ರೂ ಬಿಜಾಪುರ ಜಿಲ್ಲೆ ಆಲ್ಮಟ್ಟಿ ಅಣೆಕಟ್ಟು ಕಂಡಿದ್ರೆ
ಇರ್ಬೋದು. ಸುಮಾರು ಈಗಾಗಲೇ ಸನ್ಮಾನ್ಯ shivanand patil ಒಂದು ಆಸಕ್ತಿಯಿಂದ ಇವತ್ತು ಉಪಮುಖ್ಯಮಂತ್ರಿಗಳ ಸಹಕಾರದಿಂದ ಇವತ್ತು ನೂರಾರು ಕೋಟಿಗಳ ಶಂಕುಸ್ಥಾಪನೆ ಮತ್ತು ಅಡಿಗಲ್ಲನ್ನು ಇವತ್ತು ಹಾಕ್ತಾ ಇರೋದು ನೋಡಿದ್ರೆ ಇವತ್ತು ಬಹಳ ಒಂದು ಸಂತೋಷದ ದಿನ ಅಂತಕ್ಕಂಥ ಮಾತನ್ನು ಕೂಡ ಇವತ್ತು ನಾವು ಹೇಳ್ಬೇಕಾಗಿತ್ತು.
ಮಾಡಿ ಹದಿನೈದು ಲಕ್ಷ ಎಕರೆ ನೀರಾವರಿ ಮಾಡಿ ಇಡೀ ಉತ್ತರ ಕರ್ನಾಟಕದ ಏಳು ಜಿಲ್ಲೆ ಸಂಪತ್ಭರಿತವಾಗಲಿಕ್ಕೆ ಶ್ರೀಮಾನ್ ಡಿ ಕೆ ಶಿವಕುಮಾರ್ ಅವರು ಪ್ರಯತ್ನ ಮಾಡ್ತಾರೆ ಅನ್ನುವಂತ ವಿಶ್ವಾಸ ವಿಶ್ವಾಸವನ್ನು
ಒಂದು ಅನಾಹುತ ಆಗಿದೆ. ಏನಪ್ಪಾ ಅಂದ್ರೆ ಮೂಲ ಸಂತ್ರಸ್ತರಿಗೆ ಪ್ಲಾಟ್ ಸಿಕ್ಕಿಲ್ಲ, ದುರುಪಯೋಗ ಯಾರು ಮಾಡ್ಕೊಂಡಾರ ಅವ್ರಿಗೆ ಜಾಸ್ತಿ ಪ್ಲಾಟ್ ಸಿಕ್ಕಾವ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳ್ಬೇಕಾಗಿದೆ.
ಮೂರು ಸಾವಿರದ ಪರಿಹಾರನ ಅಷ್ಟೇ ಕೊಟ್ಟರು. ಇಡೀ ಊರನ್ನ ನಾವು ಮುಳುಗಡ್ಕೊಂಡಿವಿ. ನಾವೆಲ್ಲ ಕಣ್ಣೀರಿನಲ್ಲಿ ಮುಳುಗಿ ಇವತ್ತು ಹೊಸ ಊರಿಗೆ ನಾವೆಲ್ಲರೂ ಬಂದಿದ್ದೇವೆ.
ಉತ್ತರ ಕರ್ನಾಟಕದ ಏಳು ಜಿಲ್ಲೆ ಹದಿನೈದು ಲಕ್ಷ ಎಕರೆ ನೀರಾವರಿ ಮಾಡಿ ಇಡೀ ಉತ್ತರ ಕರ್ನಾಟಕ ಒಂದು ಅಭಿವೃದ್ಧಿ ಪರವಾದಂತ ಉತ್ತರ ಕರ್ನಾಟಕ ಆಗಲಿಕ್ಕೆ ಸಾಧ್ಯ ಇದೆ.
ಇವತ್ತು ಮೂರು ತಲೆಮಾರಿನ ಹಿರಿಯರು ಈ ಕನಸನ್ನ ಕಂಡಿದ್ದಾರೆ.
ಒಂದು ಎರಡು ನೂರು ಎಕರೆಯಷ್ಟು ಜಮೀನನ್ನ ತಾವು ಮಾಡಿಕೊಟ್ರೆ ತಮ್ಮ ನಾವೆಲ್ಲರೂ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ತಮ್ಮ ಫೋಟೋಗಳನ್ನು ಹಾಕ್ತಿ ಪೂಜೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಇವತ್ತು ಹೆಮ್ಮೆಯಿಂದ ಹೇಳ್ತೀವಿ.
ಡಿ ಕೆ ಶಿವಕುಮಾರ್ ಅವರೇ, ನಾವು ನಿಮ್ಮ ಜೊತೆ ಇದ್ದೇವೆ, ನಿಮಗೆ ಬೆಂಬಲ ಕೊಡ್ತೇವೆ, ನಿಮ್ಮ ಮೇಲೆ ಅಗಾಧವಾದಂತ ಪ್ರೀತಿ, ವಿಶ್ವಾಸ, ಅಭಿಮಾನ ನಮಗಿದೆ.
ಆಗಿದೆ. ಆದ್ರೆ ಕನಸು ನೆನಸು ಮಾಡಿ ನಾವು ಇಡೀ ಉತ್ತರ ಕರ್ನಾಟಕಕ್ಕೆ ನೀರು ಕೊಟ್ವಿ, ಆದ್ರೆ ಬಿಜಾಪುರ ಬಾಗಲಕೋಟದವ್ರು ನೀರು ಕುಡಿಲಿಲ್ಲ ಅನ್ನುವುದು ನಮ್ಮ ನೋವಿದೆ.
ಅಷ್ಟೇ ಅಲ್ಲ, ನಿಮ್ ಬಂಗಾರದ ಮೂರ್ತಿ ಮಾಡಿ ಈ ಭಾಗದ ಜನ ನಿಮ್ಮನ್ನು ಪೂಜೆ ಮಾಡ್ತಾರೆ. ಯಾಕಂದ್ರೆ ನಾವು ವಲಸೆ ಹೋಗ್ತೇವೆ ಪ್ರತಿ ವರ್ಷ ಗೋವಾಕ.
ನೀರು ಇವತ್ತು ನಾವು ಡ್ಯಾಮ್ ಕಟ್ಟಿ ನೆರೆ ಜಿಲ್ಲೆಗಳಿಗೆ ಅಷ್ಟೇ ಅಲ್ಲ, ಇಡೀ ಉತ್ತರ ಕರ್ನಾಟಕಕ್ಕೆ ಕುಡಿಯುವ ನೀರು ಕೊಡ್ತಾ ಇದ್ದೀವಿ. ಏನಾರೇ ಮಾಡಿ ಆಲ್ಮಟ್ಟಿ ಅಣೆಕಟ್ಟಿನ ಗೇಟ್ಗಳನ್ನ ಹಾಕಿ ಅಟ್ಲೀಸ್ಟ್ ಒಂದು ಅಥವಾ ಎರಡು ಮೀಟರ್ ನೀರನ್ನ ನೀವು ನಿಲ್ಸಿದ್ರೆ ಆ ನೀರು ಖಂಡಿತ ಬಾಗಲಕೋಟೆ ಬಿಜಾಪುರ ಜಿಲ್ಲೆಗೆ ವರದಾನ ಆಗ್ತದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ ನಾನು ಹೇಳಬೇಕಾಗಿದೆ. ಆದ್ರೆ ಇಷ್ಟೊಂದು ಮಳೆ ಆದ್ರೂ ಕೋಲಾರ ತಾಲೂಕಿನ ಜನ, ಬಸವನ ಬಾಗೇವಾಡಿ ತಾಲೂಕಿನ ಜನ ಈ ಮಳೆಗೆ ಅನ್ಸದೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರ ಮಾತು ಕೇಳ್ಬೇಕಂತ ಹೇಳಿ ತಾವು ಏನ್ ಬಂದಿದ್ದೀರಿ, ತಮ್ಗೆಲ್ಲರಿಗೆ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸ್.
ಆಲ್ಮಟ್ಟಿ ಅಣೆಕಟ್ಟಿನ ಗೇಟ್ ಹಾಕಿ ಎರಡು ಮೀಟರ್ ನೀರು ನಿಲ್ಲಿಸಿದ್ದರೆ ಬಾಗಲಕೋಟ vijayapura ಜಿಲ್ಲೆಗೆ ವರದಾನ ಆಗುತ್ತದೆ ಎಂದು ಜವಳಿ, ಕಬ್ಬು ಅಭಿವೃದ್ಧಿ ಮತ್ತು ಸಕ್ಕರೆ ಹಾಗೂ ಕೃಷಿ ಮಾರುಕಟ್ಟೆ ಸಚಿವ ಹಾಗೂ ಬಸವನ ಬಾಗೇವಾಡಿ ಮತಕ್ಷೇತ್ರದ ಶಾಸಕ shivanand patil ಹೇಳಿದರು.
Vijayapura ಜಿಲ್ಲೆಯ Kolhar ಪಟ್ಟಣದ ಪಟ್ಟದೇವರ ಹಿರೇಮಠ ಲೋಕಾರ್ಪಣೆ ಕಾರ್ಯಕ್ರಮದ ಅಂಗವಾಗಿ ಹಮ್ಮಿಕೊಂಡಿದ್ದ ಹೊಸ ಕೊಲ್ಹಾರ ರಜತ ಮಹೋತ್ಸವ ಹಾಗೂ ಮೊಸರನಾಡೋತ್ಸವ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಮಾತನಾಡಿದ ಅವರು, ಇಡೀ ಉತ್ತರ ಕರ್ನಾಟಕಕ್ಕೆ ನೀರು ಕೊಟ್ಟಿದ್ದೇವೆ, ಆದರೆ ವಿಜಯಪುರ ಬಾಗಲಕೋಟದವರಿಗೆ ನೀರಿಲ್ಲ ಎನ್ನುವ ನೋವಿದೆ. ಬಾಗಲಕೋಟ ವಿಜಯಪುರ ಜಿಲ್ಲೆಗೆ ಬರಬೇಕಾದ ಎಂಬತ್ತು ಟಿಎಂಸಿ ನೀರು ಇನ್ನೂ ಬರುತ್ತಿಲ್ಲ. ಆಲ್ಮಟ್ಟಿ ಅಣೆಕಟ್ಟಿನ ಗೇಟ್ ಹಾಕಿ ಒಂದು ಅಥವಾ ಎರಡು ಮೀಟರ್ ನೀರು ನಿಲ್ಲಿಸಿದರೆ ಬಾಗಲಕೋಟ ವಿಜಯಪುರ ಜಿಲ್ಲೆಗೆ ವರದಾನ ಆಗುತ್ತದೆ. ಮಂಡ್ಯ ಮಾತ್ರ ಸಕ್ಕರೆ ನಾಡಲ್ಲ, ವಿಜಯಪುರ, ಬಾಗಲಕೋಟ, ಬೆಳಗಾವಿ ಸಹ ಸಕ್ಕರೆ ನಾಡು. ನಮ್ಮ ಭೂಮಿಗೆ ಅಂತಹ ಶಕ್ತಿ ಇದೆ, ಆದರೆ ನಮಗೆ ನೀರು ಕೊಡುವ ಪುಣ್ಯಾತ್ಮರು ಬೇಕಾಗಿದೆ. ಅದು ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯನವರು ಆಗಲಿ ಎಂದು ಹಾರೈಸುತ್ತೇನೆ. ಒಂದು ಮೀಟರ್ ಎತ್ತರಿಸಿ ನೀರು ನಿಲ್ಲಿಸಿದ್ದರೆ ಎರಡೂ ಜಿಲ್ಲೆಯ ಎಲ್ಲಾ ಭೂಮಿಗಳಿಗೂ ನೀರು ಸಿಗುತ್ತದೆ. ನಮಗೆ ಬರಬೇಕಾಗಿರುವುದು ಎಂಬತ್ತು ಟಿಎಂಸಿ ನೀರು. ತ್ವರಿತವಾಗಿ ನಮಗೆ ನಲವತ್ತು ಟಿಎಂಸಿ ನೀರು ಕೊಟ್ಟರೆ ರಾಜ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಸಕ್ಕರೆಯನ್ನ ಕೊಡುವುದರ ಜೊತೆಗೆ ಎಲ್ಲಾ ದವಸ ಧಾನ್ಯಗಳನ್ನ ಕೊಡುವಂತ ಶಕ್ತಿ ವಿಜಯಪುರ, ಬಾಗಲಕೋಟ ಇದೆ. ನಂತರ ಬಾಗಲಕೋಟೆ ನಂತರ ದೊಡ್ಡ ಮುಳುಗಡೆ ಊರು ಕೊಲ್ಹಾರ.
ಒಂದು ಸಮಾರಂಭ ನಾವು ಯಾರೂ ಕೂಡ ಕಳೆದ ಮೂರು ದಿವಸಗಳಿಂದ ಈ ವೇದಿಕೆಯನ್ನ ಸೃಷ್ಟಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೋಡ್ತಾ ಇದ್ದೀವಿ. ಮೂರು ದಿವಸ ವರುಣನ ಕೃಪೆ ನಮಗಾಗಿದೆ. ಆದ್ರೆ ಇಷ್ಟೊಂದು ಮಳೆ ಆದ್ರೂ ಕೋಲಾರ ತಾಲೂಕಿನ ಜನ, ಬಸವನ ಬಾಗೇವಾಡಿ ತಾಲೂಕಿನ ಜನ ಈ ಮಳೆಗೆ ಅನ್ಸದೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರ ಮಾತು ಕೇಳ್ಬೇಕಂತ ಹೇಳಿ ತಾವು ಏನ್ ಬಂದಿದ್ದೀರಿ, ತಮ್ಗೆಲ್ಲರಿಗೆ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸಲಿ. ಬಹಳಷ್ಟು ಜನರ ಸಮಸ್ಯೆಗಳನ್ನ ಇವತ್ತು ನಾವು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ ಮುಂದೆ, ಮುಖ್ಯಮಂತ್ರಿಗಳ ಮುಂದೆ ತೋಡ್ಕೊಳ್ಬೇಕಾಗಿದೆ. ಯಾಕಂದ್ರೆ ಇವತ್ತು ಮೂರು ತಲೆಮಾರಿನ ಹಿರಿಯರು ಈ ಕನಸನ್ನ ಕಂಡಿದ್ದಾರೆ. ಇವತ್ತು ನಿಮಗೆ ಹೇಳಬೇಕಪ್ಪ ಅಂದ್ರೆ ದಿವಂಗತ ಅನೇಕ ದಿನಗಳ ಹೋರಾಟ ಮಾಡಿದ್ರು. ಇವತ್ತೇನಾದ್ರೂ ಬಿಜಾಪುರ ಜಿಲ್ಲೆ ಆಲ್ಮಟ್ಟಿ ಅಣೆಕಟ್ಟು ಕಂಡಿದ್ರೆ ಅದು ದಿವಂಗತ ಸುಗಂಧ ಸುಗಂಧಿ ಮುರುಗಪ್ಪಣ್ಣ ಅವರು, ಗುಲಾಟಿ ಅವರ, ಇದು ಹುಜುರಿ ಅವರ ಕನಸು ಅಂತೇಳಿ ನಾನು ಹೇಳ್ಬೇಕಾಗ್ತದೆ. ಕನಸಾಗಿದೆ. ಆದ್ರೆ ಕನಸು ನೆನಸು ಮಾಡಿ ನಾವು ಇಡೀ ಉತ್ತರ ಕರ್ನಾಟಕಕ್ಕೆ ನೀರು ಕೊಟ್ವಿ, ಆದ್ರೆ ಬಿಜಾಪುರ ಬಾಗಲಕೋಟದವ್ರು ನೀರು ಕುಡಿಲಿಲ್ಲ ಅನ್ನುವುದು ನಮ್ಮ ನೋವಿದೆ. ಆ ನೋವನ್ನ ಇವತ್ತು ನಾವು ತೋಡ್ಕೊಳ್ಬೇಕಾಗಿದೆ. ಯಾಕಂದ್ರೆ ಇವತ್ತು ಹತ್ತೊಂಬತ್ ನೂರ ಅರವತ್ನಾಲ್ಕರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅಣೆಕಟ್ಟಿಗೆ ಅಡಿಗಲ್ ಹಾಕಿ ಹೋದ್ರು. ಆದ್ರೆ ನೀರ್ ಇವತ್ತು ನಾವು ಡ್ಯಾಮ್ ಕಟ್ಟಿ ನೆರೆ ಜಿಲ್ಲೆಗಳಿಗೆ ಅಷ್ಟೇ ಅಲ್ಲ, ಇಡೀ ಉತ್ತರ ಕರ್ನಾಟಕಕ್ಕೆ ಕುಡಿಯುವ ನೀರು ಕೊಡ್ತಾ ಇದ್ದೀವಿ. ಆದ್ರೆ ದುರ್ದೈವಶ ನಮ್ಮ ಪಾಲಿಗೆ ಬರ್ತಕ್ಕಂಥ ಏನು ಎಂಬತ್ತು ಟಿ ಎಂ ಸಿ ನೀರಿದೆ, ಅದು ಬಾಗಲಕೋಟೆ ಮತ್ತು ಬಿಜಾಪುರಕ್ಕೆ ಬರ್ಬೇಕಾಗಿದ್ದು ಇನ್ನೂ ಬರ್ತಾ ಇಲ್ಲ. ಇರ್ತಕ್ಕಂಥ ವ್ಯಾಜ್ಯ ನಾ ಹಿನ್ನೆಲೆಯಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಒಂದು ವಿನಂತಿಯನ್ನ ಮಾಡ್ತೀನಿ. ಇವತ್ತು ವ್ಯಾಜ್ಯ ಬಗೆಹರಿದು ಈ ಯೋಜನೆ ಜಾರಿಗೆ ಬರಬೇಕಾದ್ರೆ ಪ್ರಾಯಶಃ ಲಕ್ಷ ಕೋಟಿಗಿಂತಲೂ ಹೆಚ್ಚಿನ ಹಣ ನಮಗ್ ಬೇಕಾಗ್ತದೆ. ಅದು ಇವತ್ತು ಒಂದೂವರೆ ಲಕ್ಷ ಕೋಟಿನೂ ಆಗ್ಬೋದು, ಎರಡು ಲಕ್ಷ ಕೋಟಿನೂ ಆಗ್ಬೋದು, ಅದು ಮುಗಿಯೋವರೆಗೆ. ಆದ್ರೆ ಅದಕ್ಕಿಂತಲೂ ಪೂರ್ವದಲ್ಲಿ ತಮ್ಮ ಅಧಿಕಾರದ ಅವಧಿಯಲ್ಲಿ ಮುಗಿತಕ್ಕಂಥ ಒಂದು ಸಣ್ಣ ವಿನಂತಿಯನ್ನ ತಮ್ಮಲ್ಲಿ ನಾವು ಮಾಡ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ನಾವು ಮನಸ್ಸು ಮಾಡಿದ್ರೆ ತಾವೇನು ಮೊನ್ನೆ ನಮ್ಮನ್ನೆಲ್ಲ ಜನಪ್ರತಿನಿಧಿಗಳನ್ನ ಕರೆದಿದ್ರಿ, ಆ ಸಂದರ್ಭದಲ್ಲಿ ಕೂಡ ತಮಗೆ ತಮ್ಮ ಸಲಹೆಗಾರರಾದಂತ ಮೋಹನ್ ಕಾತರ್ಕಿ ಅವರು ಕೂಡ ಒಂದು ಮಾತು ಹೇಳಿದ್ರು, ಏನರೇ ಮಾಡಿ ಆಲ್ಮಟ್ಟಿ ಅಣೆಕಟ್ಟಿನ ಗೇಟ್ಗಳನ್ನ ಹಾಕಿ ಅಟ್ಲೀಸ್ಟ್ ಒಂದು ಅಥವಾ ಎರಡು ಮೀಟರ್ ನೀರನ್ನ ನೀವು ನಿಲ್ಸಿದ್ರೆ ಆ ನೀರು ಖಂಡಿತ ಬಾಗಲಕೋಟೆ ಬಿಜಾಪುರ ಜಿಲ್ಲೆಗೆ ವರದಾನ ಆಗ್ತದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ ನಾನು ಹೇಳಬೇಕಾಗಿದೆ. ಈಗಾಗಲೇ ಉಪಮುಖ್ಯಮಂತ್ರಿಗಳಿಗೆ ಆಶ್ಚರ್ಯ ಆಯ್ತು, ಸಿಂದಗಿ ತಾಲೂಕಿನಲ್ಲಿ ಮೂರು ಕಾರ್ಖಾನೆ ಇದಾವ ಅಂತ ಹೇಳಿದ್ರು. ಸಾಹೇಬ್ರೆ, ನಾವು ಮನಸ್ಸು ಮಾಡಿದ್ರೆ ಬಿಜಾಪುರ ಬಾಗಲಕೋಟೆ ಜಿಲ್ಲೆಯವರು ಇಪ್ಪತ್ನಾಲ್ಕು ಸಕ್ಕರೆ ಕಾರ್ಖಾನೆಗಳನ್ನು ಇವತ್ತು ನಾವು ಕಟ್ಟಿದೀವಿ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ. ಇವತ್ತು ಮಂಡ್ಯ ಸಕ್ಕರೆ ನಾಡಲ್ಲ, ಬಿಜಾಪುರ ಬೆಳಗಾವಿ ಮಾತ್ರ ಸಕ್ಕರೆ ನಾಡ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ. ಅಂತ ಒಂದು ಶಕ್ತಿ ಭಗವಂತ ನಮ್ಮ ಭೂಮಿಗೆ ಕೊಟ್ಟಿದ್ದಾನೆ. ಆದ್ರೆ ನೀರ್ ಕೊಡ್ತಕ್ಕಂತ ಪುಣ್ಯಾತ್ಮರು ನಮಗ್ ಬೇಕಾಗಿದೆ. ಆ ಪುಣ್ಯ ನಿಮಗೆ ಮತ್ತು ಸಿದ್ದರಾಮಯ್ಯನವ್ರಿಗೆ ಸಿಗ್ಲಿ ಅಂತ ಹೇಳಿ ನಾನು ಹಾರೈಸ್ತೀನಿ ಈ ಸಂದರ್ಭದಲ್ಲಿ. ನಮ್ಮ ಜನ ಕೇವಲ ಕಬ್ಬು ಅಷ್ಟೇ ಅಲ್ಲ, ನೀವು ಇಲ್ಲಿ ಬಂಗಾರ ಬೆಳೀರಿ ಅಂದ್ರೂ ಬೆಳೀತಾರೆ. ಯಾಕಂದ್ರೆ ದ್ರಾಕ್ಷಿ ದ್ರಾಕ್ಷಿ ಬೆಳೆದಿದ್ದೀವಿ, ದಾಳಂಬ್ರಿ ಬೆಳೆದಿದ್ದೀವಿ, ಲಿಂಬಿ ಬೆಳೆದಿದ್ದೀವಿ, ಇದ್ರ ಜೊತೆಗೆ ಡ್ರ್ಯಾಗನ್ ಫ್ರೂಟ್ ಬೆಳಿತೀವಿ. ಇನ್ನೂ ಭವಿಷ್ಯದಲ್ಲಿ ಏನೇ ನೀವು ಬೆಳೆ ಬಾಗಲಕೋಟೆ ಜಿಲ್ಲೆಗೆ ಅಂತ ಹೇಳಿ ನಾನು ಹೇಳಬೇಕಾಗಿದೆ. ಅಂತ ಶಕ್ತಿ ನಮಗಿದೆ. ದಯಮಾಡಿ ಆ ಅವಕಾಶ ಈಗೇನ್ ನೀವು ಒಂದು ಮೀಟರ್ ಹೈಟ್ ಅನ್ನ ಎತ್ತರ ಮಾಡಿದ್ರೆ ಬಹಳ ಏನು ವೆಚ್ಚ ಆಗೋದಿಲ್ಲ. ಒಂದ್ ಇಪ್ಪತ್ತೈದು ಸಾವಿರ ಕೋಟಿಯಿಂದ ಮೂವತ್ತು ಸಾವಿರ ಕೋಟಿ ಹೋಗ್ಬೋದು. ಲ್ಯಾಂಡ್ ಕಾಂಪೆನ್ಸೇಷನ್ ಕಾಂಪೆನ್ಸೇಷನ್ ಹಿಡಿದು ಎಲ್ಲ ಯೋಜನೆಗ ನೀರ್ ನಿಲ್ಲಿಸ್ತಕ್ಕಂಥ ಒಂದು ಅವಕಾಶ ನಿಮಗ್ ಸಿಗ್ತದೆ. ಆ ನೀರ್ ನಿಲ್ಸಿದ್ರೆ ಬಾಗಲಕೋಟೆ ಬಿಜಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಭೂಮಿಗೆ ನೀರ್ ಸಿಗ್ತಕ್ಕಂಥ ಅವಕಾಶ ಇದೆ. ನಲವತ್ತು ಟಿ ನಮಗ್ ಸಿಗ್ಬೇಕಾಗಿದೆ ಎಂಬತ್ತು ಟಿ ಎಂ ಸಿ, ಆದ್ರೆ ತ್ವರಿತವಾಗಿ ನೀವು ಒಂದು ನಲವತ್ತು ಟಿ ಎಂ ಸಿ ಕೊಟ್ರೆ ಇಡೀ ಕರ್ನಾಟಕದ ಏನು ಬಿಜಾಪುರ ಜಿಲ್ಲೆ ಇದೆ, ಇದು ನಿಮ್ಮ ರಾಜ್ಯಕ್ಕೆ ಎಷ್ಟು ಬೇಕು ಅಷ್ಟು ಸಕ್ಕರೆ ಕೊಡೋದ್ರ ಜೊತೆಗೆ ಎಲ್ಲ ದವಸ ಧಾನ್ಯಗಳನ್ನು ಕೊಡ್ತಕ್ಕಂಥ ಶಕ್ತಿ ನಮ್ಮ ಜಿಲ್ಲೆಗಿದೆ. ಅದನ್ನ ನೀವು ನಮ್ಮ ಮೇಲೆ ದಯೆಯನ್ನ ಮಾಡಬೇಕು ಅಂತಕ್ಕಂಥ ವಿನಂತಿ ಮಾಡಿಕೊಳ್ಳುವ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ನಿಮ್ಮನ್ನ ನಾವು ಕರೆದಿದ್ದೀವಿ. ಇವತ್ತು ನನಗೆ ಇನ್ನು ಅಂದ್ರೆ ಅತ್ಯಂತ ಮುಳುಗಡೆ ಆದಂತ ಹಳ್ಳಿಗಳಲ್ಲಿ ಏನ್ ಇವತ್ತು ಇನ್ನೂರ್ಕಿಂತಲೂ ಹೆಚ್ಚಿಗೆ ಹಳ್ಳಿಗಳು ನಮ್ಮ ಮುಳುಗಡೆ ಆಗಿದ್ದಾವೆ, ಅದರಲ್ಲಿ ಬಾಗಲಕೋಟ್ ಬಿಟ್ಟ ನಂತರ ದೊಡ್ಡ ಹಳ್ಳಿ ಯಾವ್ದಾರೆ ಮುಳುಗಡೆ ಆಗಿದ್ರೆ ಅದು ಕೋಲಾರ. ಆದ್ರೆ ಈ ದುರ್ದೈವ ಏನಪ್ಪಾ ಅಂದ್ರೆ ಈ ಕೋಲಾರದ ಜನತೆ ಕೇವಲ ಮೂರ್ ಸಾವಿರ ಎರಡ್ ಸಾವಿರ ರೂಪಾಯಿ ಎಕರೆ ಜಮೀನನ್ನ ಕೃಷ್ಣೆ ಯೋಜನೆ ಕೊಟ್ಟಿದ್ದಾರೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ. ಆದ್ರೆ ಇವತ್ತು ಅದೇ ಭೂಮಿ ಮೂವತ್ತು ಲಕ್ಷದಿಂದ ನಲವತ್ತು ಲಕ್ಷ ರೂಪಾಯಿವರೆಗೆ ಮಾರಾಟ ಆಗ್ತದೆ. ಆದ್ರೂ ಕೂಡ ಅಂತ ತ್ಯಾಗ ಮಾಡಿರ್ತಕ್ಕಂಥ ಜನರಿಗೆ ಇವತ್ತು ಏನು ಸವಲತ್ತುಗಳು ಸಿಗ್ಬೇಕಾಗಿದ್ದು ಆ ಸವಲತ್ತುಗಳು ಸಿಕ್ಕಿಲ್ಲ. ಉದಾಹರಣೆಗೆ ಸಾಹೇಬ್ರೆ ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ ಇದೇ ಕೋಲಾರ ಪಟ್ಟಣದಲ್ಲಿ ನಾವು ಬಾಗಲಕೋಟೆಗೆ ಎಷ್ಟು ವೆಚ್ಚ ಮಾಡಿದೀವಿ ಅದ್ರ ಹತ್ತು ಪರ್ಸೆಂಟ್ ಕೂಡ ನಾವು ಕೋಲಾರಕ್ಕೆ ಆರ್ ಅಂಡ್ ಆರ್ಗೆ ಕ್ಯಾನ್ ದುಡ್ಡನ್ನ ವ್ಯಯ ಮಾಡಿಲ್ಲ. ಇವತ್ತು ಈ ಊರಿಗೆ ಸರ್ಕಾರಿ ಕಚೇರಿಗಳು ಬರ್ಬೇಕು, ಇನ್ನೂ ಹೆಚ್ಚಿನ ಭೂಮಿ ಸಿಗ್ಬೇಕು, ಜೊತೆಗೆ ಇಲ್ಲಿ ಇರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ಕೂಡ ಡೆವಲಪ್ ಆಗ್ಬೇಕು. ಅದು ಎಲ್ಲ ಕಳೆದ ಹಲವಾರು ದಿನಗಳಿಂದ ನೆನೆಗುದಿಗೆ ಬಿದ್ದು ಹಾಗೆ ನಿಂತಿದೆ. ಅದರಲ್ಲಿ ವಿಶೇಷವಾಗಿ ಆರ್ ಅಂಡ್ ಆರ್ ಕೆಲಸ ನಿಂತಿದೆ. ಆದ್ರೆ ಇನ್ನೊಂದು ದುರ್ದೈವದ ಸಂಗತಿ ಏನಪ್ಪ, ಕೋಲಾರದಲ್ಲಿ ಒಂದು ಅನಾಹುತ ಆಗಿದೆ. ಏನಪ್ಪಾ ಅಂದ್ರೆ ಮೂಲ ಸಂತ್ರಸ್ತರಿಗೆ ಪ್ಲಾಟ್ ಸಿಕ್ಕಿಲ್ಲ, ದುರುಪಯೋಗ ಯಾರು ಮಾಡ್ಕೊಂಡಾರ ಅವ್ರಿಗೆ ಜಾಸ್ತಿ ಪ್ಲಾಟ್ ಸಿಕ್ತಾವ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳ್ಬೇಕಾಗಿದೆ. ಇದು ನಿಮ್ ಗಮನಕ್ಕೂ ಕೂಡ ಇದೆ. ಇದು ಈಗಾಗಲೇ ಸಿ ಒ ಡಿ ಎನ್ಕ್ವೈರಿ ನಡೆದು ಎರಡು ವರ್ಷ ಆದ್ರೂ ಅದರ ಒಂದು ಅಂತಿಮ ತೀರ್ಮಾನ ಬರ್ತಾ ಇಲ್ಲ. ತಾವು ಬೆಂಗಳೂರಿನಲ್ಲಿ ಸಿ ಒ ಡಿ ಅವರನ್ನ ಕರೆದು ಇದನ್ನ ತ್ವರಿತವಾಗಿ ಎನ್ಕ್ವೈರಿ ಮಾಡಿ ಇದ್ದಂತ ಸಂತ್ರಸ್ತರಿಗೆ ಯಾರು ಮೂಲ ಸಂತ್ರಸ್ತರಿದ್ದಾರೆ, ನಿಜವಾಗ್ಲೂ ಯಾರಿದ್ದಾರೆ ಅವ್ರಿಗೆ ಕೊಟ್ಟು ಉಳಿದಿದ್ರೆ ಬೇರೆಯವ್ರಿಗೆ ಕೊಡೋದ್ರಲ್ಲಿ ಎರಡು ಮಾತಿಲ್ಲ, ನನ್ನ ತಕರಾರಿಲ್ಲ. ಮತ್ತು ಅಷ್ಟಾಗಿಯೂ ಕಡಿಮೆ ಬಿದ್ದಿರ್ತಕ್ಕಂಥ ಭೂಮಿ ಏನಿದೆ ನೀವಿವತ್ತು ಆರ್ ಅಂಡ್ ಆರ್ ಪಾಲಿಸಿನಲ್ಲಿ ಸೇರಿಸಿ ಅಟ್ಲೀಸ್ಟ್ ಒಂದು ನೂರು ಎಕರೆ ಆದ್ರೂ ಜಮೀನನ್ನ ನೀವು ಕೋಲಾರಿಗೆ ಕೊಡಬೇಕು ಅಂತಕ್ಕಂಥ ಬೇಡಿಕೆಯನ್ನ ಇಡೀ ಕೋಲಾರ ಜನತೆ ವತಿಯಿಂದ ನಾನು ಮಾಡ್ಕೊಳ್ತೀನಿ. ಜೊತೆಗೆ ವಿಶೇಷವಾದಂತ ಸಮಸ್ಯೆಗಳೇನಪ್ಪಾ ಅಂದ್ರೆ ಕೆಲವು ಹಳ್ಳಿಗಳಿಗೆ ಎರಡ್ ಸಾವಿರ ಈ ಎರಡ್ನೂರು ಇದು ಐದ್ನೂರ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರವರೆಗೆ ನಾವು ಹಣವನ್ನ ಕೊಟ್ಟಿದ್ದೀವಿ. ಅವರಿಗೆ ಸ್ವಲ್ಪ ಹಣ ಕೊಟ್ರೆ ಅವರು ಕೂಡ ಇವತ್ತು ತಮ್ಮ ಭೂಮಿಯನ್ನ ಬಿಟ್ಟು, ಮನೆಗಳನ್ನು ಬಿಟ್ಟು, ಊರುಗಳನ್ನು ಬಿಟ್ಟು ಬೇರೆ ಕಡೆ ಹೋಗ್ಲಿಕ್ಕೆ ತಯಾರಿದ್ದಾರೆ. ಆ ವಿಚಾರದಲ್ಲಿ ಕೂಡ ತಾವು ಸ್ವಲ್ಪ ಗಮನ ಕೊಡಬೇಕು. ಉದಾಹರಣೆಗೆ ಸಿರ್ಗೂರ್ದಂತ ಊರಿನಲ್ಲಿ ಎಲ್ಲ ಜನ ಇವತ್ತು ಅರ್ಧಕ್ಕಿಂತ ಹೆಚ್ಚು ಜನ ಜಮೀನಿನ ದುಡ್ಡು ತಗೊಂಡಿದ್ದಾರೆ, ಮನೆ ದುಡ್ಡು ತಗೊಂಡಿದ್ದಾರೆ, ಇನ್ನು ಅರ್ಧ ಜನ ಹಾಗೆ ಕುಂತಿದ್ದಾರೆ. ಇಂಥ ಅನೇಕ ಸಮಸ್ಯೆಗಳು ಎಲ್ಲ ಕ್ಷೇತ್ರದಲ್ಲಿ ಇದ್ದಾವೆ. ನಾನು ಒಂದೇ ಕ್ಷೇತ್ರ ಅಂತ ಹೇಳೋದಿಲ್ಲ, ಬಬಲೇಶ್ವರ ಮತಕ್ಷೇತ್ರದಲ್ಲೂ ಇದ್ದಾವೆ, ಬಸವನ ಬಾಗೇವಾಡಿ ಕ್ಷೇತ್ರದಲ್ಲಿ ಇದ್ದಾವೆ, ಮುದ್ದೇಬಿಹಾಳ ಕ್ಷೇತ್ರದಲ್ಲೂ ಇದ್ದಾವೆ. ಇವೆಲ್ಲ ತಾವು ಬಹಳ ತೀಕ್ಷ್ಣವಾಗಿ ಗಮನಿಸಿ ಸ್ವಲ್ಪ ಕೆಲಸ ಮಾಡಿಕೊಟ್ರೆ ನನಗನ್ನಿಸ್ತದೆ S. R. Patil ಸಾಹೇಬ್ರು ಹೇಳ್ದಂಗೆ ಬರ್ತಕ್ಕಂಥ ದಿನಮಾನಗಳಲ್ಲಿ ನಿಮ್ಮನ್ನ ಮತ್ತು ಮುಖ್ಯಮಂತ್ರಿಗಳನ್ನ ತಮ್ಮ ಉಸಿರಿರೋರಿಗೆ ನೆನೆಸ್ತಕ್ಕಂಥ ಜನ ಯಾರಾದ್ರೂ ಇದ್ರೆ ಅದು ಬಾಗಲಕೋಟ್ ಬಿಜಾಪುರ ಜನ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾವು ಬಹಳ ಬೈಕೆಯಿಂದ ಇಲ್ಲಿ ಕರೆದಿದ್ದೀವಿ. ಕರೆದ್ರು ಕೂಡ ಭಗವಂತ ನಮ್ಮ ಮೇಲೆ ವರುಣನ ಕೃಪೆ ಕೂಡ ಇದೆ. ಒಂದ್ ಎರಡು ನಿಮಿಷ ಮಳೆ ಬಂದು ನಿಮ್ಮ ಮಾತನ್ನ ಕೇಳ್ಬೇಕಂತೇಳಿ ಬಹಳ ಉತ್ಸುಕತೆಯಿಂದ ಎಲ್ಲ ಜನ ಇವತ್ತು ಕಾಯ್ತಾ ಇದ್ದಾರೆ. ನೀವು ಮಾತನಾಡೋಕ್ಕಿಂತಲೂ ಪೂರ್ವದಲ್ಲಿ ನಾನು ಹೆಚ್ಚಿಗೆ ಏನು ಹೇಳಲಿಕ್ಕೆ ಹೋಗೋದಿಲ್ಲ. ಆಲ್ಮಟ್ಟಿ ಅಣೆಕಟ್ಟಿನ ಎತ್ತರವನ್ನ ನೀವು ಕಡಿಮೆ ಖರ್ಚದಲ್ಲಿ ಸ್ವಲ್ಪ ಮಾಡಿ, ಏನು ಎಂಬತ್ತು ಟಿ ಎಂ ಸಿ ನೀರಿನಲ್ಲಿ ಕನಿಷ್ಠ ಒಂದು ನಲವತ್ತು ಟಿ ಎಂ ಸಿ ನೀರನ್ನ ತಮ್ಮ ಅಧಿಕಾರದ ಅವಧಿಯಲ್ಲಿ, ಮುಂದಿನವರು ಬಂದು ಉಳಿದಿದ್ದು ಮಾಡ್ಬೋದು, ಆದ್ರೆ ತಮ್ಮ ಅಧಿಕಾರದ ಅವಧಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ತಾವು ಮನಸ್ಸು ಮಾಡಿದ್ರೆ ನಾಳೆ ಬಜೆಟ್ನಲ್ಲಿ at least five twenty one five twenty two ವರೆಗೆ ನೀರು ನಿಲ್ಲಿಸಿ ಇಲ್ಲಿನ ಎಲ್ಲ ನೀರಾವರಿ ಯೋಜನೆಗಳ ಜೊತೆಗೆ ಏನು ಈ ಸಂತ್ರಸ್ತರಿದ್ದಾರೆ ಆ ಸಂತ್ರಸ್ತರ ಅಳಲನ್ನು ಕೂಡ ತಾವು ಕೇಳಬೇಕು. ಯಾಕಂದ್ರೆ ಆರ್ ಅಂಡ್ ಆರ್ಗೆ ಇನ್ನೂ ಒಂದು ನಾನ್ನೂರು ಕೋಟಿ ನಾವು ಖರ್ಚು ಮಾಡ್ಬೇಕು. ಯಾಕಂದ್ರೆ ಬರೇ ಬಾಗಲಕೋಟೆ ಒಂದೇ ಮುಳುಗಿಲ್ಲ, ಅದ್ರ ಜೊತೆಗೆ ಇವತ್ತು ನೂರ ತೊಂಬತ್ತು ಹಳ್ಳಿಗಳು ಕೂಡ ಮುಳುಗಿದಾವೆ. ಅವ್ರನ್ನೆಲ್ಲ ತಾವು ಗಣನೆಗೆ ಇಟ್ಟುಕೊಂಡು ತಮ್ಮ ಪರಿಹಾರವನ್ನ ಸೂಚಿಸ್ತೀರಂತಕ್ಕಂಥ ಇಚ್ಛಾಶಕ್ತಿಯಿಂದ ನಾವು ಬಹಳ ಕಾತುರತೆಯಿಂದ ಕಾಯ್ತಾ ಇದ್ದೀವಿ. ದಯಮಾಡಿ ನಿಮ್ಮೆಲ್ಲರ ವತಿಯಿಂದ ನಾನು ಹೆಚ್ಚಿಗೆ ಮಾತನಾಡದೆ ಅವ್ರು ಮತ್ತೆ ಮೂರು ಗಂಟೆಗೆ ಹೆಚ್ಚಿಗೆ ಸಮಯ ತಗೊಳ್ಕೊಳ್ಳೋದಿಲ್ಲ. ಮಾನ್ಯ ಉಪಮುಖ್ಯಮಂತ್ರಿಗಳು ನಿಮ್ಮೆಲ್ಲರ ಆಸೆಯನ್ನು ಈಡೇರಿಸ್ತಾರೆ ಅಂತಕ್ಕಂಥ ಆಶಾಭಾವನೆಯನ್ನು ಇಟ್ಕೊಂಡು ತಮ್ಮನ್ನು ಇಷ್ಟು ಕಷ್ಟ ಇದ್ರೂ ಕೂಡ ಕರೆಸಿ ನೀವು ಅವರಿಗೆ ಸಂಬೋಧನೆ ಮಾಡ್ತಕ್ಕಂಥ ಅವಕಾಶ ಆ ವರುಣನ ದೇವರ ನಮಗೆ ಒಪ್ಪಿಸ್ಕೊ ಒದಗಿಸ್ಕೊಟ್ಟಿದ್ದಾನೆ. ಯಾಕಂದ್ರೆ ಮಳೆ ನಿಂತು ಯಾರೂ ಕೂಡ ಕದಡಿಲ್ಲ. ತಾವು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಖಂಡಿತ ಮಳೆ ನಿಂದಿರ್ತದೆ, ಆದ್ರೆ ನಿಮ್ಮ ಮಾತು ಮಾತ್ರ ನಿಲ್ಬಾರ್ದು ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡು ಆ ಮಾತಿಗೆ ತಾವು ಸ್ಪಂದನೆ ಮಾಡ್ಬೇಕಂತ ಹೇಳಿ ಕೇಳ್ಕೊಂಡು ನಾನು ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Shivanand Patil ಅನ್ನುವಂಥ ಅನನ್ಯವಾದಂತಹ ಸಂಬಂಧ ಇದೆ. ಅದಕ್ಕೆ ಅವರು ಕೂಡ ಇವತ್ತು ಮನವಿ ಮಾಡ್ಕೋತಾರೆ. ಶ್ರೀಮಾನ್ ಶಿವಾನಂದ ಪಾಟೀಲ್ರು ಕೂಡ ಮನವಿ ಮಾಡ್ಕೋತಾರೆ. ನಾನು ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಒಂದೇ ಒಂದು ಮಹತ್ವದ ಪ್ರಶ್ನೆ, ಇದು ಕೃಷ್ಣಾ ಮೇಲ್ದಂಡೆ ಯೋಜನೆ ಅರವತ್ತು ವರ್ಷದಿಂದ ನೆನೆಗುದಿಗೆ ಬಿದ್ದಂತ ಯೋಜನೆ. ಈ ನಿಮ್ಮ ಅವಧಿಯಲ್ಲಿ ಮಾಡಿ ಹದಿನೈದು ಲಕ್ಷ ಎಕರೆ ನೀರಾವರಿ ಮಾಡಿ ಇಡೀ ಉತ್ತರ ಕರ್ನಾಟಕದ ಏಳು ಜಿಲ್ಲೆ ಸಂಪತ್ಭರಿತವಾಗಲಿಕ್ಕೆ ಶ್ರೀಮಾನ್ ಡಿ ಕೆ ಶಿವಕುಮಾರ್ ಅವರು ಪ್ರಯತ್ನ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ವಿಶ್ವಾಸವನ್ನು ನಾನು ಇಲ್ಲಿ ವ್ಯಕ್ತ ಮಾಡ್ತಾ ಇದ್ದೇನೆ. ಯಾಕಂದ್ರೆ ನಾನು ಒಂದೇ ಒಂದು ಮಾತು ಹೇಳ್ತೀನಿ. ನಾನು ಮಂಡ್ಯಕ್ಕೆ ಮೈಸೂರಿಗೆ ಹೋಗೋ ಮುಂದೆ ಮಂಡ್ಯದಲ್ಲಿ ನಮ್ಮ ಸ್ನೇಹಿತರ ಮನೆಗೆ ಅಂತ ಹೇಳ್ತೇವೆ, ಅದಕ್ಕೆ ಅವ್ರನ್ನ ನಾವು ಪೂಜೆ ಮಾಡ್ತೇವೆ ಅಂತ ಹೇಳಿದ್ರು. ಅದಕ್ಕೆ ನಾನು ಶ್ರೀಮಾನ್ ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳ್ತೀನಿ, ನೀವು ಮುಖ್ಯಮಂತ್ರಿಗಳ ಮೇಲೆ ಪ್ರಭಾವ ಬೀರಿ ಇವತ್ತೇನು ಮೂರನೇ ಹಂತ ಇದೆ, ಮೂರನೇ ಹಂತಕ್ಕೆ ನೀವು ಮೂರು ಇನ್ನು ಮೂರು ವರ್ಷಗಳ ಅವಧಿಯಲ್ಲಿ ಈ ಮೂರನೇ ಹಂತ ಮುಗಿಸಿ ನೂರ ಮೂವತ್ತು ಟಿ ಎಂ ಸಿ ನೀರಿನ ಬಳಕೆ ಮಾಡಿ ಉತ್ತರ ಕರ್ನಾಟಕದ ಏಳು ಜಿಲ್ಲೆ ಹದಿನೈದು ಲಕ್ಷ ಎಕರೆ ನೀರಾವರಿ ಮಾಡಿ ಇಡೀ ಉತ್ತರ ಕರ್ನಾಟಕ ಒಂದು ಅಭಿವೃದ್ಧಿ ಪರವಾದಂತ ಉತ್ತರ ಕರ್ನಾಟಕ ಆಗಲಿಕ್ಕೆ ಸಾಧ್ಯ ಇದೆ. ನಿಜವಾಗ್ಲೂ ನಾವು ನಿಮ್ಮ ಜೊತೆ ಇದ್ದೇವೆ. ಶ್ರೀಮಾನ್ ಡಿ ಕೆ ಶಿವಕುಮಾರ್ ಅವರೇ, ನಾವು ನಿಮ್ಮ ಜೊತೆ ಇದ್ದೇವೆ, ನಿಮಗೆ ಬೆಂಬಲ ಕೊಡ್ತೇವೆ. ನಿಮ್ಮ ಮೇಲೆ ಅಗಾಧವಾದಂತ ಪ್ರೀತಿ, ವಿಶ್ವಾಸ, ಅಭಿಮಾನ ನಮಗಿದೆ. ನಮಗೆ ಅಷ್ಟೊಂದು ನೀವು ನಿಶ್ಚಿತವಾಗಿಯೂ ನಮ್ಮ ನ್ಯಾಯಪರವಾದಂತ ಬೇಡಿಕೆಯನ್ನು ನೀವು ಈಡೇರಿಸ್ತೀರನ್ನುವಂತ ವಿಶ್ವಾಸವನ್ನು ಹೊಂದಿ ಆ ದಿಶೆ ಇರಬೇಕು. ನೀವೇನು ಅಲ್ಲಿ ನಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರ ಫೋಟೋ ಇಟ್ಟು ಹೆಂಗ್ ಪೂಜೆ ಮಾಡ್ತಾರ, ಅಷ್ಟೇ ಅಲ್ಲ, ನಿಮ್ ಬಂಗಾರದ ಮೂರ್ತಿ ಮಾಡಿ ಈ ಭಾಗದ ಜನ ನಿಮ್ಮನ್ನು ಪೂಜೆ ಮಾಡ್ತಾರೆ. ಯಾಕಂದ್ರೆ ನಾವು ವಲಸೆ ಹೋಗ್ತೇವೆ. ಪ್ರತಿ ವರ್ಷ ಗೋವಾಕ್ಕ, ಮಂಗಳೂರಿಗೆ, ಮಹಾರಾಷ್ಟ್ರಕ್ಕೆ, ಬೆಂಗಳೂರಿಗೆ ವಲಸೆ ಹೋಗು ವಲಸೆ ಹೋಗುವಂತ ಪರಿಸ್ಥಿತಿ ನಮ್ಗಿದೆ. ಇದನ್ನು ಪೂರ್ತಿ ಆದರೆ ರಾಜ್ಯದ, ರಾಷ್ಟ್ರದ ಇತರ ಭಾಗದಿಂದ ನಮ್ಮ ಉತ್ತರ ಕರ್ನಾಟಕಕ್ಕೆ ಜನ ವಲಸೆ ಬರ್ತಾರ ಉದ್ಯೋಗ ಅರಸಿ ಅಂತ ಹೇಳುವಂತ ಮಾತನ್ನ ಹೇಳ್ತೀನಿ. ಅದಕ್ಕೆ ನಾವು ನಿಮ್ಮ ಬಹಳಷ್ಟು ನಿಮ್ಮ ಮೇಲೆ ಆಸೆ, ಭರವಸೆ, ವಿಶ್ವಾಸ. ಯಾವುದೇ ಪರಿಸ್ಥಿತಿಯಲ್ಲಿ ಕೃಷ್ಣ ಮೇಲ್ದಂಡೆ ಯೋಜನೆಯನ್ನು ಪೂರ್ತಿ ಮಾಡಿ ಸಂತ್ರಸ್ತರಿಗೆ ನ್ಯಾಯ ಕೊಡೋದು ಅಷ್ಟೇ ಅಲ್ಲ, ಏಳು ಜಿಲ್ಲೆಯ ಹದಿನೈದು ಲಕ್ಷ ಎಕರೆ ನೀರಾವರಿ ಮಾಡಿ ನೀವು ಪುಣ್ಯ ಕಟ್ಕೋರಿ, ನೀವು ಇತಿಹಾಸ ಪುಟದಲ್ಲಿ ಅಜರಾಮರವಾಗಿ ಉಳಿತೀರಿ ಅನ್ನುವಂತ ಮಾತನ್ನ ಹೇಳಿ ವೇದಿಕೆ ಮೇಲೆ ಆಸೀನರಾದಂತಹ ಪೂಜ್ಯರಿಗೆ.
ಮೂರು ಸಾವಿರದ ಪರಿಹಾರನ ಅಷ್ಟೇ ಕೊಟ್ಟಿದ್ರು. ಇಡೀ ಊರನ್ನ ನಾವು ಮುಳುಗಡ್ಕೊಂಡಿವಿ. ನಾವೆಲ್ಲ ಕಣ್ಣೀರಿನಲ್ಲಿ ಮುಳುಗಿ ಇವತ್ತು ಹೊಸ ಊರಿಗೆ ನಾವೆಲ್ಲರೂ ಬಂದಿದ್ದೇವೆ. ಇವತ್ತು ಇವತ್ತು ಹೊಸ ಊರಿಗೆ ಬಂದ ನಂತರ ಇಲ್ಲಿ ಎಲ್ಲ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಬೇಕಾಗಿತ್ತು. ನಮ್ದು ಬಯಸದ ಬಂದ ಬಂದ ಭಾಗ್ಯ ಅನ್ನುವಂಗ, ಕೈಲಾಸ ಅನ್ನುವಂಗ ಅಣ್ಣ ಬಸವಣ್ಣನ ವಾಣಿಯಂತೆ ಕ್ಷೇತ್ರಕ್ಕೆ ಬಂದಾಗ ಈ ನಮ್ಮ ಕೋಲಾರ ಪಟ್ಟಣ ಒಂದು ಬಹುತೇಕ ನನಗನ್ನಿಸ್ತದೆ ಇವತ್ತು ಯಾವ ರೀತಿ ಅಭಿವೃದ್ಧಿ ಕಾಣಕತ್ತದ ಅಂತ ಕೇಳಿದ್ರೆ, ಬಾಗಲಕೋಟೆ ಮತ್ತು ಬಿಜಾಪುರ ನಟ್ಟ ನಡುವೆ ಯಾವ್ದಾದ್ರು ಒಂದು ಪಟ್ಟಣ ಸುಂದರವಾಗಿ ಕಾಣ್ತಿದ್ರೆ ಅದು ಕೋಲಾರ ಪಟ್ಟಣ ಅಂತಕ್ಕಂಥ ಮಾತ್ರ ಬಹಳ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ತೀವಿ. ಇವತ್ತು ಕೋಲಾರ ಪಟ್ಟಣ ತಾಲೂಕು ಆಗಿರೋದ್ರಿಂದ ಎಲ್ಲ ತಾಲೂಕು ಆಡಳಿತ ಕಚೇರಿಗಳು ಇಲ್ಲಿ ಬರಬೇಕಾಗಿದೆ. ಇದಕ್ಕೆ ಒಂದು ಜಾಗದ ಕೊರತೆ ಇದೆ. ಇವತ್ತು ಆ ಜಾಗದ ಕೊರತೆಯನ್ನ ನಿವಾರಿಸಲಿಕ್ಕೆ ಸುಮಾರು ಒಂದು ಎರಡು ನೂರು ಎಕರೆಯಷ್ಟು ಜಮೀನನ್ನ ತಾವು ಮಾಡಿಕೊಟ್ರೆ ತಮ್ಮ ಪ್ರ ನಾವೆಲ್ಲರೂ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ತಮ್ಮ ಫೋಟೋಗಳನ್ನು ಹಾಕ್ತಿ ಪೂಜೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಇವತ್ತು ಹೆಮ್ಮೆಯಿಂದ ಹೇಳ್ತೀವಿ. ಅದ್ರ ಜೊತೆಗೆ ನಮ್ಮ ಕೋಲಾರ ಪಟ್ಟಣ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಇವತ್ತು ಇನ್ನೂ ನೂರಾರು ಕೋಟಿಗಳ ಅವಶ್ಯಕತೆ ಇದೆ. ಇವತ್ತು ಇವತ್ತು ಜಮೀನದ ಅಷ್ಟು ಅವಶ್ಯಕತೆ, ಇವತ್ತು ಡ್ರೈನೇಜ್ ಇರ್ಬೋದು, ಅಲ್ಲಿ ಒಳಚರಂಡಿ ಇರ್ಬೋದು, ಎಲ್ಲ ರಸ್ತೆಗಳಿರ್ಬೋದು, ವಿದ್ಯುತ್ಗಳಿರ್ಬೋದು. ಸುಮಾರು ಈಗಾಗಲೇ ಸನ್ಮಾನ್ಯ shivanand patil ಒಂದು ಆಸಕ್ತಿಯಿಂದ ಇವತ್ತು ಉಪಮುಖ್ಯಮಂತ್ರಿಗಳ ಸಹಕಾರದಿಂದ ಇವತ್ತು ನೂರಾರು ಕೋಟಿಗಳ ಶಂಕುಸ್ಥಾಪನೆ ಮತ್ತು ಅಡಿಗಲ್ಲನ್ನು ಇವತ್ತು ಹಾಕ್ತಾ ಇರೋದು ನೋಡಿದ್ರೆ ಇವತ್ತು ಬಹಳ ಒಂದು ಸಂತೋಷದ ದಿನ ಅಂತಕ್ಕಂಥ ಮಾತನ್ನು ಕೂಡ ಇವತ್ತು ನಾವು ಹೇಳ್ಬೇಕಾಗೈತಿ ಇವತ್ತು. ಅದಕ್ಕೆ ಈ ನಮ್ಮ ಮೊಸರು ನಾಡೋತ್ಸವ ಸರ್, ನಾವು ಹಳ್ಳಿ ಊರಲ್ಲಿ ನಾವು ಮೊಸರನ್ನು ತಿಂದು ಬಹಳ ಗಟ್ಟಿಯಾಗಿ ಬದುಕ್ತಿದ್ದೇವೆ. ಇವತ್ತು ಇವತ್ತು ಮತ್ತೆ ಒಂದು ಸಮೃದ್ಧ ನಾಡಬೇಕಾಗಿತ್ತಂದ್ರೆ ಇನ್ನೂ ನೀರಾವರಿ ಕೆಲಸಗಳು ಇನ್ನೂ ಸಾಕಷ್ಟು ಇವತ್ತು ಆಗ್ಬೇಕಾಗಿದೆ.
ಇವತ್ತು ಸನ್ಮಾನ್ಯ shivanand patil ಆಸಕ್ತಿಯಿಂದ ಜೀರೋ ಟು ಟೆನ್ ಕಾಮಗಾರಿ ಮುಕ್ತಾಯ ಸುಮಾರು ಎಪ್ಪತ್ತು ಕಿಲೋಮೀಟರ್ಗಳವರೆಗೆ ಇವತ್ತು ಲಕ್ಷಾಂತರ ಎಕರೆಗೆ ನೀರಾವರಿ ಕೊಟ್ಟಿರ್ತಕ್ಕಂಥ ಹರಿಕಾರ ಸನ್ಮಾನ್ಯ ಶಿವಾನಂದ ಪಾಟೀಲ್ರು ಇವತ್ತು ನೀರಾವರಿ ಖಾತೆ ತಮ್ಮಲ್ಲಿರೋದ್ರಿಂದ ನನಗನ್ನಿಸ್ತದೆ ಶಿವಾನಂದ ಪಾಟೀಲ್ ಅಂದ್ರೆ ಡಿ ಕೆ ಶಿವಕುಮಾರ್ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಅಂದ್ರೆ ಶಿವಾನಂದ ಪಾಟೀಲ್ ಇವತ್ತ ಇವತ್ತು ನನಗನ್ನಿಸ್ತದ ಹಿಂದಕ್ಕೆ ಆಮದಾರ್ ಅವರು ಆರ್ ಅಂಡ್ ಆರ್ ಕಮಿಷನರ್ ಇದ್ದಾಗ ಜೆ ಎಸ್ ಪಟೇಲ್ ರಾಜ್ಯದ ಮುಖ್ಯಮಂತ್ರಿಗಳಿದ್ರು. ಇವತ್ತು ಕೂಡಲ ಸಂಗಮದ ಪ್ರಾಧಿಕಾರವನ್ನು ಇದು ಮಾಡಿದಾಗ ಅವತ್ತು ಇದಕ್ಕೆ ಎಷ್ಟು ಅನುದಾನ ಬೇಕಾಗತ್ತಿ ಅಭಿವೃದ್ಧಿ ಮಾಡ್ಲಿಕ್ಕೆ ಅಂತ ಕೇಳಿದಾಗ ಐವತ್ತು ಕೋಟಿ ರೂಪಾಯಿ ಅಂತ ಹೇಳಿದ್ರು. ಅಂದ್ರೆ ಅವಾಗಿನ ಮೂವತ್ತು ಕೋಟಿ ರೂಪಾಯಿ ಇವತ್ತು ಆರ್ ಅಂಡ್ ಆರ್ ಇವತ್ತು ಜಮಾ ಆಗಿತ್ತು. ನನಗನ್ಸ್ತಕ್ಕಂಥ ಅದಕ್ಕಿಂತ ತಾಕತ್ವಾನ ಇವತ್ತ ಶಕ್ತಿ ರಾಜ್ಯದಲ್ಲಿ ಇವತ್ತು ಡಿ ಕೆ ಶಿವಕುಮಾರ್ ಅವ್ರಿಗಿದೆ. ನಮ್ಮದು ರಜತ ಮಹೋತ್ಸವ ಏನಿದೆ, ಇದೇ ರಜತ ಮಹೋತ್ಸವಕ್ಕೆ ಕೊಡುಗೆಯಾಗಿ ಇಲ್ಲಿ ಕೂಡ ಒಂದ್ ಏನಾದ್ರೂ ಘೋಷಣೆ ಮಾಡಿ ಬೆಂಗಳೂರು ಮುಟ್ಟೋದ್ರಾಗ ಮಾಡುವಂತ ತಾಕತ್ ಇರ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇರ್ತಕ್ಕಂಥ ಮಾತನ್ನು ಕೂಡ ಬಹಳ ಹೆಮ್ಮೆಯಿಂದ ಹೇಳ್ತೀವಿ ಇವತ್ತು. ಯಾಕಂತಂದ್ರೆ ಅವ್ರು ಎಲ್ಲಿ ಕಾಲಿಡ್ತಾರಲ್ಲ ಅಭಿವೃದ್ಧಿ ಇವತ್ತು ಕನಕಪುರದಲ್ಲಿ ನಾವು ಕೇಳ್ತೀವಿ, ಇವತ್ತು ಸಾಕಷ್ಟು ಅಭಿವೃದ್ಧಿಯನ್ನು ಕೂಡ ಇವತ್ತು ಮಾಡಿದ್ದಾರೆ. ಆ ದಿಶೆಯಲ್ಲಿ ಇನ್ನೂ ಹೆಚ್ಚಿನ ಅನುದಾನವನ್ನ ನಮ್ಮ ಕಷ್ಟಗಳನ್ನ ಇವತ್ತ ನಿವಾರಣೆ ಅವರು ಮಾಡ್ತಾರೆ ಅಂತ ಹೇಳಿ ಪ್ರಾಸ್ತಾವಿಕ ಮಾತನಾಡಲಿ ಅವಕಾಶ ಕೊಟ್ಟಿರ್ತಕ್ಕಂಥ.
Hazrat Khan Baba ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.